ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇಡಿಕ. ಇವತ್ತು ಸ್ವಲ್ಪ ಇದು ಏನು ಹೇಳ್ತಾರೆ, ಇಂಡಿಗೋ ಪೌಡರ್ ಇತ್ತು ಸ್ವಲ್ಪ, ಅದನ್ನು ಹಚ್ಕೊಂಡೆ. ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಅದು ಎರಡೇ ದಿವಸ ನಂದು ಸ್ವಲ್ಪ ಹೇರೆಲ್ಲ ಸಿಲ್ಕಿ ಸಿಲ್ಕಿನ. ನಾಳೆ ಎಣ್ಣೆ ಹಚ್ಕೊತೀರಾ, ಮತ್ತು ನಾಳೆ ತಲೆ ಸ್ನಾನ ಮಾಡ್ತೀರಾ, ಅಗೇನು ಅದು ಬಿಳಿ ಕೂದಲು ಕಂಡೆ ಕಾಣುತ್ತೆ. ಮತ್ತು ಐಬ್ರೋ ಮಾಡಿಸ್ದೆ ಇವತ್ತು. ಐಬ್ರೋ ಮಾಡಿಸಿ ಎಷ್ಟು ದಿನ ಆಗಿತ್ತಂದರೆ ಒಂದು ಒಂದೂವರೆ ತಿಂಗಳಾಗಿತ್ತು. ಏನಪ್ಪ ಅಂದರೆ ಏನಪ್ಪ ಅಂದರೆ ನಾಳೆ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿದು ನೆನಪೇನೆಂದರೆ ನಮಗೆ ನಮ್ಮಮ್ಮಂದು ನೆನಪು ಬರುತ್ತೆ. ನನಗಾಗಿ ನಾನು ವೈಕುಂಠ ಏಕಾದಶಿದು ಬಗ್ಗೆ ಮಾತಾಡೇ ಮಾತಾಡ್ತೀನಿ. ನಮ್ಮ ತೀರೋಗಿದ್ದು ವೈಕುಂಠ ಏಕಾದಶಿಯಲ್ಲೇ. ಹಾಗಾಗಿ ನನಗೆ ಒಂದು ಪೇನು ಆಗ್ತಾಯಿರುತ್ತೆ. ನಮ್ಮಪ್ಪ ನಮ್ಮಮ್ಮ ನೆನಪು ಅವಾಗವಾಗ ದಿನಕ್ಕೆ ಒಂದು ಟೈಮ್ ಆದರೂ ಅಷ್ಟೇ ಬಂದು ಹೋಗಿ ಮಾಡುತ್ತೆ. ಈ ರಕ್ತ ಸಂಬಂಧಗಳು ಹತ್ತಿರದವ್ರಿಗೆ ಏನಾದರೂ ಆದರೆ ಮಾತ್ರ ನಿಜವಾಗ್ಲೂ ಆ ಪೇಯ್ನ್ಗಳು ನಾವಿರೋವರೆಗೂ ಇದ್ದೇ ಇರ್ತವೆ. ಒಂದೊಂದು ಸರಿ ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಆಗುತ್ತೆ. ಕೆಲವ್ರಿಗೆಲ್ಲ ಇರುತ್ತೆ, ಗಂಡನೂ ಹೆಲ್ಪ್ ಮಾಡ್ತಿರ್ತಾನೆ, ಮಕ್ಕಳು ಹೆಲ್ಪ್ ಮಾಡ್ತಿರ್ತಾರೆ, ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಅವ್ರು ಇರ್ತಾರೆ, ಇವ್ರು ಇರ್ತಾರೆ, ಎಲ್ಲರೂ ಇದ್ದು ಅವರು ಕೊರಗ ಕೊರಗೋದನ್ನು ನಾನು ನೋಡಿದ್ದೀನಿ. ಆದರೆ ನಮಗೆ ಯಾರೂ ಇಲ್ಲ. ಆದರೂ ನಾವು ಯಾರ ಮೇಲೂ ಡಿಪೆಂಡ್ ಆಗದೆ, ಒಬ್ಬಳೇ ಯಾರ ಮೇಲೂ ಡಿಪೆಂಡ್ ಆಗದೆ ಜೀವನ ಮಾಡ್ಕೊಂಬರ್ತಿರ್ತೀವಲ್ಲ, ನಿಜ ನನ್ನ ಬಗ್ಗೆ ನನಗೆ ಗ್ರೇಟ್ ಫೀಲ್ ಆಗುತ್ತೆ. ಕೆಲವರು ಏನು ಯಾವಾಗಲೂ ಇವರು ಬರೀ ಇದೇ ಮಾತು ಹೇಳ್ತಾರೆ, ಸೀಮೆಗೆ ಇದ್ದಿದ್ದು ಇವರೊಬ್ಬರೇ ಮಾಡ್ತಾರಾ ಅಂತ ಅನಿಸ್ಬೋದು. ಅವ್ರವ್ರ ನೋವುಗಳು ಅವರವರಿಗೆ ಗೊತ್ತಿರುತ್ತೆ ಅಷ್ಟೇ. ಎಲ್ಲವೂ ಹೇಳ್ತಾ ಹೋದರೆ ಅದಕ್ಕೆ ಬೆಲೆ ಇರಲ್ಲ. ಅದೇ ರಾಗ ಅದೇ ಹಾಡು ಅನ್ನಂಗಾಗುತ್ತೆ ನೋಡೋ ಜನಗಳಿಗೆ. ಏನು ಮಾಡೋಕ್ಕಾಗಲ್ಲ. ನಾವೇನೇನು ತಂದಿದ್ದೀವೋ, ಪುರುಷ ಪುಣ್ಯ ನಾರಿ ಭಾಗ್ಯ, ನಾವೇನೇನು ತಂದಿದ್ದೀವೋ ಅದೇ ನಾವು ಅನುಭವಿಸೋದು. ಇಷ್ಟೇ ನಮ್ಮ ಹಣೆ ಬರ ಅಂದ್ಕೊಂಡು ಸುಮ್ಮನೆ ಆಗ್ಬಿಡಬೇಕು. ದೇವ್ರ ಮೇಲೆ ಭಾರ ಹಾಕಿ ಕಾಲ ಕಳಿಬೇಕು.
ಇನ್ನೇನು ಮುಗೀತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತು, ಟ್ವೆಂಟಿ ಸಿಕ್ಸ್ಗೆ ಕಾಲು ಇಡ್ತಾ ಇದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಅದೇ ನಮ್ಮಪ್ಪ ಹೋಗಿದ್ದು ಬೇಜಾರು. ಈಗಲೂ ನಮ್ಮ ಅಯ್ಯವ್ರ ಮನೆಗೆ ಹೋಗ್ತೀವಲ್ಲ, ನಮ್ಮಯ್ಯ ನಮ್ಮ ಹಿಂದೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಇತ್ತು. ಆ ಪ್ಲೇಸಲ್ಲಿ ಕೂತ್ಕೊಂಡಾಗ ನಮ್ಮ ಅಯ್ಯಲ್ಲಿ ಕೂತೈತೇನೋ ಅಂತ ಒಂದು ಒಂದು ನೆನಪು ಬರ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನೋಡೋಣ next year two thousand twenty six what will happen ಅಂತ. ಏನು ಚೇಂಜ್ ಆಗಲ್ಲ I think ನನಗನ್ಸುತ್ತೆ. ಕೆಲವೊಂದು ನಮ್ಮದು ಕೋಟಗಳು ಏನು ಚೇಂಜ್ ಆಗಲ್ಲ. ಅದೇನೋ ಹುಟ್ರು ಗುಣ ಸುಟ್ಟರು ಹೋಗಲ್ಲ, ನನಗೆ ಹುಟ್ಟಿದಾಗಿಂದ ಹಣೆ ಬರ ಸಾಯೋವರೆಗೂ ಚೇಂಜ್ ಆಗಲ್ಲ ಅಂತ ನಾನು ಅಂದ್ಕೊಂಬಿಟ್ಟಿದ್ದೀನಿ. ಗೊತ್ತಿಲ್ಲ, ನನಗೆ ಏನೂ ಆಸೆ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಏನಾಗಬೇಕು ಅಂದರೆ, ಈ ಜನಗಳೆಲ್ಲ ಕೇಳೋ ಪ್ರಶ್ನೆಗೆ ನಿಮ್ಮ ಮಗಳು ಮದುವೆ ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ, ಮದುವೆ ಯಾವಾಗ, ಮದುವೆ ಯಾವಾಗ, ಅದು ಕೇಳೋಕ್ಕೆ ಕೇಳಿ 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 ಸಾಕಾಗ್ಬಿಟ್ಟಿದೆ. ನಿಜವಾಗ್ಲೂ ನನಗೆ ಅವಳಿಗೆ ಮದುವೆ ಮಾಡಬೇಕು, ಮದುವೆ ಮಾಡೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕಂದರೆ ನನ್ನ ಬಿಟ್ಟು ಹೋಗ್ಬಿಡ್ತಾಳಲ್ಲ, ನಮ್ಮ ಮನೆಯಿಂದ ಬಿಟ್ಟು ಹೋಗ್ಬಿಡ್ತಾಳೆ ಅಂತ. ಆದರೂ ವಿಧಿ ಇಲ್ಲ, ಮಾಡಲೇಬೇಕು. ಅವಳ ಜೀವನ ಅವಳು ಕಟ್ಕೋಬೇಕು. ನಾವೇ ಎಷ್ಟು ದಿವಸ ಇರ್ತೀವಿ, ನಮ್ಮನ್ನು ನೋಡಿಕೊಂಡೆ ಅವಳು ಕುತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ನಮ್ಮನೆಯವರು ನನ್ನ ಜೊತೆ ಬಂದು ಇರಬೇಕು. ಇಷ್ಟು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಆದರೆ ಸಾಕು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮ್ಮ ಕನಸುಗಳೆಲ್ಲ, ಆಸೆಗಳೆಲ್ಲ ಈಡೇರಲಿ, ನಿಮ್ಮ ಕನಸು ನನಸಾಗಲಿ. ಗೈಸ್, ನಾಳೆ ವೈಕುಂಠ ಏಕಾದಶಿ. ನಮ್ಮ ವೈಕುಂಠ ಏಕಾದಶಿದು ಏನು ಅಂದರೆ, ನಮ್ಮ ನಮ್ಮಮ್ಮ ವೈಕುಂಠ ಏಕಾದಶಿಯಲ್ಲೇ ತೀರೋಗಿದ್ದು. ಹಾಗಾಗಿ ನಮಗೆ ವೈಕುಂಠ ಏಕಾದಶಿ ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಆ ದಿನ ಸಾಯೋಕ್ಕೂ ಪುಣ್ಯ ಬೇಕಂತೆ, ಪುಣ್ಯವಂತರಿಗೆ ಮಾತ್ರ ಆ ದಿನ ಸಾವು ಬರೋದಂತೆ. ನಾಳೆ ವೈಕು ನಾಳೆ ವೈಕುಂಠಕ್ಕೆ ಹೋಗಿ ಎಲ್ಲರೂ ವೈಕುಂಠನ ದಾಟಿ ವಿಷ್ಣುನ, ವೆಂಕಟೇಶ್ವರನ, ವಿಷ್ಣುನ ದರ್ಶನ ಮಾಡಿಕೊಂಡು ಬನ್ನಿ. ನಾಳೆ ವೈಕುಂಠ ಏಕಾದಶಿ ಆಗಿರೋದ್ರಿಂದ ಒಂದೆರಡು ಲೈನು ಹಾಡು ಹೇಳ್ತೀನಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯೆ ಲಾಲಿ ಹಾಡಿದ ರೀತಿ, ಅನುಸೂಯೆ ಜೋಗುಳವ ಪಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾ. ಗೈಸ್, ಇಲ್ಲಿ ವೆಂಕಟೇಶ್ವರ. ನಾಳೆ ವೈಕುಂಠ ಏಕಾದಶಿ ಇಲ್ಲ. ವೈಕುಂಠ ಏಕಾದಶಿಲಿ ನಮ್ಮ ತೀರೋಗಿದ್ದು. ನಂಗೆ ನಿಜವಾಗ್ಲೂ ವೈಕುಂಠ ಏಕಾದಶಿ ಬಂದರೆ ಬೇಜಾರಾಗುತ್ತೆ. ವೈಕುಂಠ ಏಕಾದಶಿ ದಿವಸ ಪುಣ್ಯವಂತರಂತೆ ಅಷ್ಟೇ ಅಂತೆ ಸಾವು ಬರೋದು. ನಮ್ಮಮ್ಮ ನಿಜವಾಗ್ಲೂ ಪುಣ್ಯಾತ್ಕಿತ್ತಿ. ನಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮಂಗೆ ಯಾವ ಆಸೆಗಳು ಇರಲಿಲ್ಲ. ಏನಿದ್ದರೂ ಏನು ಎಲ್ಲ ಇದ್ದರೂ ಎಲ್ಲದಕ್ಕೂ ಬೇಡ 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 ಅಂತಿತ್ತು. ಪುಣ್ಯವಂತರಿಗಷ್ಟೇ ಅಂತೆ ವೈಕುಂಠ ಏಕಾದಶಿ ದಿವಸ ಸಾವು ಬರೋದು. ನಾಳೆ ಎಲ್ಲರೂ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವೈಕುಂಠ ಮಾಡಿರ್ತಾರೆ, ದಾಟಿ ವಿಷ್ಣು ಕೃಪೆಗೆ ಪಾತ್ರರಾಗಿ. ನಾಳೆ ವೈಕುಂಠ ಏಕಾದಶಿ ಆಗಿರೋದ್ರಿಂದ ಒಂದು ಹಾಡು ಹೇಳ್ತೀನಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯೆ ಲಾಲಿ ಹಾಡಿದ ರೀತಿ, ಅನುಸೂಯೆ ಜೋಗುಳವ ಪಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯಳಾಗುವೆ ಇಂದು ಕರುಣಿಸೋ ದಯಮಾಡಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಹಗಲು ಮುಗಿಯದೇ ಇರಲಿ, ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಭಕ್ತಿ ಅರಿತವನಲ್ಲ, ಮುಕ್ತಿಯೂ ಬೇಕಲ್ಲ, ನಿನ್ನ ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.